ಥೋ ಥೋ, ದಿನ ಇದ ಕತಿ ನೋಡ್ವಾ. ಯಾರು ತಾಯಿ ಮಗನು ವಾದಿಗ್ ವಾದಿಗ್ ಗೊರಕೆ ಹೊಡಿತಾರ. ಹೆಂಗೆಂಗ್ ರಾತ್ರಿ ಆಕೇತಿ ಹಂಗಂಗ್ ಇವ್ರ ಗೊರಕಿ ಜೋರಾಕವ. ಹಗಲೆಲ್ಲ ಮನೆಗೆ ಹೊರೆ ತಪ್ಪಂಗಿಲ್ಲ, ಬೆಳತಾನಕ ಇವ್ರದ್ದು ಗೊರಕಿ ತಪ್ಪಂಗಿಲ್ಲ. ಯಾವ್ದಾರ ಚಲೋ ಡಾಕ್ಟರ್ ಅಂತಲೇ ಇವ್ರಿಬ್ಬರನ್ನೂ ಕರ್ಕೊಂಡು ಹೋಗ್ಬೇಕು ನೋಡು. ಒಟ್ಟು ಏನಾರ ಯಾಕಾಗ್ಲಿ ಇವ್ರು ಗೊರಕಿ ಹೊಡಿಲಾರ್ದಂಗ ಮಾಡ್ಬೇಕು. ಹ್ಮ್ ಇವ್ರ ಗೊರಕಿ ಕೇಳಿ ಕೇಳಿ ನನಗ ನೀರಡಿಕೆ ಆತ. ತಡಿ, ಹೊಸ ನೀರ್ ಕುಡಿದು ಮಕ್ಕೋತನಿ.
ಲೇ ನಿನ್ನ ಅವನ ತಿರ್ಕ, ನನಗಂದ್ರ ಒಂದ್ ಈಟ ಹಾಕಿದಿ, ನೀ ಎಷ್ಟು ಹಾಕೊಂಡಿಲ್ಲ ತಡಿಲಿ. ನನ್ನ ಅಂತೇಳಿ ರೊಕ್ಕ ಇದ್ದಾಗ ಮಾಡ್ತೇನೆ ಮಗನ ನಿನ್ನ.
ಗಿರ್ಜವ್ವ ಬಾರೆ, ಏನ ಸಸಿ ಚಂದಿಗೆ ನೋಡ್ಕೊಂತಾನ? ಬಿಸಿ ರೊಟ್ಟಿ ಕೊಡ್ತಾಳ ಏನ ತಂಗಳ ಬಂಗಳ ನೀಡ್ತಾಳ? ನನ್ ಸಸಿಯ ಹ್ಮ್ ಅದಾಳ ಒಂದಳತಿ, ಆದ್ರೂ ನಮ್ಮ ಮನಿ ತಕ್ಕ ಅಲ್ಲಿ ಬಿಡ್ಲೆ ಗಿರ್ಜವ್ವ. ಹಗಲೆಲ್ಲ ಯಾರ್ಯಾರು ಕುಟ್ ಮಾತಾಡಿರ್ತಾವ, ಎಲ್ಲಾನು ರಾತ್ರಿ ಬೆಳ್ಳ ಬೆಳ ತನಕ ಮಾತಾಡ್ತಾವ ನೋಡು. ಇವ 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 ಸಾಕಾಗೈತ್ವ ಇವ್ಕುರ್ ಗೊರಿಕಿ ಇವ್ಕುರ್ ನಿದ್ದ ಗಂಡಾಗ ಮಾತಾಡೋದು. ಹಾ ನೀನ ಯಪ್ಪ ಭಗವಂತ, ನಿದ್ದೆ ಹತ್ಲಿಪ್ಪ ಒಟ್ಟು. ಹ್ಮ್
ಯವ್ವ ಹೆಂಗದಿವಿ?
ಶಂಕರ.
ಹ್ಞೂ ಬೇ ಯವ್ವ, ನಾನು ನಿಮ್ಮ ಮನೆ ಹಿರೇ ಮಗ ಶಂಕರಪ್ಪ. ಯವ್ವ ನನ್ನ ಕ್ಷಮಿಸ್ಬಿಡ್ರಿ ಬೇ, ನಾನು ಭಾಳ ದೊಡ್ಡ ತಪ್ಪು ಮಾಡಿಬಿಟ್ಟೆ. ನಿಮಗೆ ನಂಬಿಕೆ ದ್ರೋಹ ಮಾಡಿದೆ, ಕಟ್ಕೊಂಡು ಹೆಂಡ್ತಿಗೂ ಮೋಸ ಮಾಡಿದ್ನಿ ಬೇ. ತಂದೆ ತಾಯಿಗೆ ಬೆನ್ನಿಂದ ಚೂರಿ ಹಾಕಿದೆ. ಮನೆ ಹಿರೇ ಮಗ ಆಗಿ ಎಲ್ಲ ಜವಾಬ್ದಾರಿ ಹೊತ್ಕೊಳ್ಬೇಕಾದವ ನಾನು. ಬೇಜವಾಬ್ದಾರಿಯಾಗಿ ನನ್ನ ಸ್ವಾರ್ಥಕ್ಕೆ ನಾನು ಬಲಿಯಾದ್ನಿ ಬೇ.
ಶಂಕರಪ್ಪ ಯಾಕಯ್ಯಪ್ಪ ಆರಾಮದಿಲ್ಲ, ಹಿಂಗೆ ಕಳಕತ್ತೀಯಪ್ಪ ನೀನು?
ಹಾಂ, ಇನ್ನು ನನ್ನ ಜೀವನದಾಗ ಅಳೋದು ಬಿಟ್ಟು ಏನೂ ಇಲ್ವೇ. ನಿಮ್ಮೆಲ್ಲರಿಗೆ ಮೋಸ ಮಾಡಿ ಯಾರು ಕೂಟ್ ಬಂದಿದ್ನ್ಯೋ ಅವ್ರು ನನಗಿವತ್ತು ಮೋಸ ಮಾಡ್ಯಾರ ಬೇ. ಇನ್ನು ನಾ ಬದುಕಿರೋದ್ರಾಗ ಯಾವ ಅರ್ಥನೂ ಇಲ್ವೇ ಯವ್ವ, ಅರ್ಥ ಇಲ್ಲ.
ಶಂಕರಪ್ಪ ಯಾಕಯ್ಯಪ್ಪ ಹಿಂಗ್ಯಾಕ್ ಮಾತಾಡತ್ತಿದಿ?
ನನ್ನ ತಪ್ಪಿಗೆ ಸಾವು ಒಂದ ಪರಿಹಾರ.
ಬೇಡ ಬೇಡ ಶಂಕರಪ್ಪ, ಬೇಡಯಪ್ಪ, ಇಂಥ ಕೆಟ್ಟ ವಿಚಾರ ತೆಗಿ.
ಯವ್ವ ನನ್ನ ತಡಿಬೇಡ್ವಿ, ನನ್ನ ತಪ್ಪಿಗೆ ನಾ ಪ್ರಾಯಶ್ಚಿತ ಮಾಡ್ಕೊಳಕ ಈ ನೀರಾಗ ಮುಳುಗಿ ಸಾಯ್ತೇನೆ ಬೇ, ನನ್ನ ತಡಿಬೇಡ.
ಶಂಕರ ಶಂಕರ ಹಂಗ್ ಮಾಡ್ಬೇಡ ಯಪ್ಪ, ಹಂಗ್ ಮಾಡ್ಬೇಡ. ಪ್ರೇಮವನ್ ಗತಿ ಏನಯಪ್ಪ ಸತ್ರ ನೀನ ಮನೆ ಮುರಿತೈತೆ ಶಂಕರಪ್ಪ. ಆಗಿದ್ದಾತ ಬಂದ್ಬಿಡಯಪ್ಪ ಮನೆಗೆ ಬಂದ್ಬಿಡ ನನ್ನಪ್ಪ.
ಯವ್ವ ನನ್ನ ತಡಿಬೇಡ, ಇನ್ನು ನಾ ಜೀವಂತ ಇರಬಾರ್ದ್ವಿ, ಜೀವಂತ ಇರಬಾರ್ದ ಯವ್ವ. ಸಾಧ್ಯ ಆದ್ರ ನನ್ನ ಕ್ಷಮಿಸ್ಬಿಡ್ರಿ ಬೇ.
ಶಂಕರ ಶಂಕರ, ಅಯ್ಯ ನನ್ನ ಕೂಸ ಎಲ್ಲ ಹೋತಾಯವ್ವ. ಶಂಕರಪ್ಪ ಬಾರಯಪ್ಪ, ಬೇಡ ಬಾ, ನನ್ನ ಮಾತು ಕೇಳಯಪ್ಪ, ಬಾಯ್ ತಾಗ ಹೇಳ್ತಾನಿ. ಶಂಕರಪ್ಪ, ಯಪ್ಪ ಶಂಕರಪ್ಪ,
ಥೋ, ಎಂತ ಚಂದ ಇದ್ದತಿತ್ತು, ಎದಕ್ ಒದರ್ತಿದ್ದಾಳಿಕಿ ರಾತ್ರಿ?
ಶಂಕರಪ್ಪ ನೀ ಇಲ್ಲ ಅಂದ್ರೆ ನಾ ಸತ್ತೋಕೇನೆ ಯಪ್ಪ. ಬಾರಯಪ್ಪ ನನ್ನ ಮಾತು ಕೇಳು, ಬಾ ಎಲ್ಲದಿ ಬಾ. ಲಕ್ಷ್ಮವ್ವ ಇಕ ಶಂಕರ ಬಾರಯಪ್ಪ, ಶಂಕರ ಬಂದ್ಬಿಡು ಬಂದ್ಬಿಡಯಪ್ಪ ಮನೆಗೆ.
ಶಂಕರಪ್ಪನ ಎಲ್ಲದನ?
ಲಕ್ಷ್ಮವ್ವ, ಏ ಲಕ್ಷ್ಮವ್ವ. ಹ್ಮ್
ಲೇ ನಿನ್ನ ಅವನ ಏನದ ಶಂಕರಪ್ಪ ಶಂಕರಪ್ಪ ಅಂತ ಒದ್ರಾಕತ್ತಿದಿ?
ಆ ಶಂಕರಪ್ಪ, ಹ್ಞೂನ್ರಿ ಶಂಕರಪ್ಪ ಅಂದಿದ್ನ. ಅಯ್ಯ ನಿನ್ನ ಪಿಡಗಾಲಿ ನನ್ನ ಎಬಸ್ಬೇಕಿಲ್ಲ. ಹೋಗ ಎತ್ತಿ, ಬೇಡ ಬೇಡ ಅಂದ್ರು ನೀರಾಗ ಜಿಗದ ಬಿಟ್ಟ. ಯಾರು ಹೋಗಿ ಎಳ್ಕೊಂಡ ಬರ್ಲಿಲ್ಲ ಎತ್ತಿ, ಹೋಗೇ ಬಿಟ್ಟ ನೀರಾಗ. ಯವ್ವ
ಏ ನಿನ್ನ ಅವನ ನನ್ನ ಯಾಕೆ ಬಸ್ಲಿಲ್ಲ?
ಅಲ್ಲ ಲೇ ಲಕ್ಷ್ಮವ್ವ, ಇಲ್ಲಿ ತಲೆ ಅಂತಲೇ ಮಕ್ಕೊಂಡೇವಲ್ಲ, ಒಂದಿಟ್ಟು ಒದರ್ಬೇಕನ್ನ ಬೇಡ. ಎಲ್ಲಿ ಒದರ್ಲೇ ಅವ್ವ? ತಡಿ ಅಯ್ಯಪ್ಪ ತಡಿ ಅಯ್ಯಪ್ಪ ಅನ್ನೋ ಮಟ ನೀರಾಗ ಜಿಗದ್ನ ಎತ್ತಿ ಜಿಗದ.
ನೀರಾಗ ಸಿಗದ್ನ? ಯಾ ನೀರಾಗ?
ಯಾರಿಗ್ ಗೊತ್ತಾ ಮಾರಯ್ಯ, ದೊಡ್ಡ ಸಮುದ್ರ, ಎಲ್ಲೇ ನೋಡ್ತಿ ಅಲ್ಲಿ ನೀರು, ಬೇಡ ಬೇಡ ಅಂತ ಬಡ್ಕೊಂಡ್ರು.
ಸಮುದ್ರನ? ನಮ್ಮೂರಾಗ ಎಲ್ಲೈತಿ ಸಮುದ್ರ? ಏ ನಿನ್ನ ಅವನ ನೀನ ಕನಸ್ನ್ಯಾಗ ನೋಡಿಯ?
ಹ್ಞೂನ್ರಿ, ಕರೆ ಕರೆ ಆಗಿದ್ರ ಅವನ ದರ ದರ ಎಳ್ಕೊಂಡ ಬಂದ್ಬಿಡ್ತಿದ್ನೆ ಮಾರಯ್ಯ ಮನೆಗೆ. ಅಯ್ಯದ್ರ ಪಿಡಗಾಲಿ ಕನಸ್ನ್ಯಾಗ ನೋಡಿ ಬಡಬಡ್ಸ ಕುಂತಾನ.
ಮತ್ತೆ ನೀ ಏನ್ ಮಾಡಿದ್ದಿ?
ನಾನು ಶಂಕರನ ಬಂದನಂತ ಮಾಡಿದ್ನಿ ಅಪ್ಪ ಮನೆಗೆ. ಇಷ್ಟು ದಿನ ಬಿಟ್ಟು ಈಗ ಯಾಕ ಶಂಕರಪ್ಪ ಕನಸ್ನ್ಯಾಗ ಬಂದ? ಹೂನ ಎತ್ತಿ ಇವತ್ತು ಯಾಕೆ ಕನಸ್ನ್ಯಾಗ ಬಂದ ಏನ? ಹುಡುಗ ಎಲ್ಲಿ ಏನ್ರ ತೊಂದ್ರೆ ಆಗೈತೆ ಏನೋ ಇವ. ಜಗ್ಗ ಕೆಟ್ಟ ಮಾಡ್ಕೊಂಡಿದ್ನ, ನಿಮಗ್ ಮೋಸ ಮಾಡಿದ್ ನೀವೇ, ಅದಕ್ಕ ನನ್ನ ಪ್ರತಿಫಲ ಉಣ್ಣಾಕತ್ತೇನಿ ಅಂತೇಳಿ ಹಂಗ ದಳ ದಳ ಕಣ್ಣಾಗ ನೀರು ಸುರಿಯಾಕತ್ತಿದ್ವು.
ಬಿಟ್ಟಿ ಮಗ ಅಳವಲ್ಲವ, ಯಾರನಾರ ಅಳಸವವ.
ಇಲ್ರಿ, ಬಾಳ ದುಃಖದಾಗಿದ್ದಾವ.
ಏ ಮಕ್ಕೋರ ನಿನ್ನ ಅವನ ನೀನ ಕನಸ್ನ್ಯಾಗ ಅಳಾಕುಂತನವ, ನಿಜ ಜೀವನದಾಗ ನಮ್ಮನ್ನೆಲ್ಲಾರನು ಅಳಸ್ಯಾನ. ಮಕ್ಕೋ ಶಾಣೆ ಅದಿ.
ಲಕ್ಷ್ಮವ್ವ, ನೀ ರಾತ್ರಿ ಏನ್ರ ಅವ್ನ್ ದ್ಯಾಸ್ ಮಾಡ್ಕೊಂಡೆ ಏನ ಅಳಾಪಿರ್ಬೇಕು, ಮಕ್ಕೋ ಹೋಗ್ಲಿ ಹಂಗಂತೀಯ ಐತಿ. ಅಳಾಪ್ನ ತಗೋ. ಎತ್ತಾಗರ ಚಂದ ಇದ್ರೆ ಸಾಕು. ಶಂಕರಪ್ಪಗ್ ಮಾತ್ರ ಏನು ಆಬಾರದಪ್ಪ ದೇವ್ರ. ಎತ್ತಾಗರ ಗಂಡ ಹೆಂಡತಿ ಒಂದಾಗಿ ಚಂದಾಗಿದ್ರೆ ಅಷ್ಟ ಸಾಕಪ್ಪ, ಮತ್ತಿನ್ನೇನು ಬೇಡ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತ್ರಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ಈ ವಿಡಿಯೋ ನೋಡಿಂದ ದಯಮಾಡಿ ಒಂದ್ ಲೈಕ್ ಮಾಡ್ರಿ. ಹಂಗ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ನೀವ್ ಹಿಂಗ್ ಮಾಡೋದ್ರಿಂದ ಮಾತ್ರ ನಮ್ಮ ಚಾನೆಲ್ ಬೆಳೆಯೋಕ್ ಸಾಧ್ಯ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ನೇಹಿತರ, ವಿಡಿಯೋ ನೋಡ್ತೀರಿ, ಕಮೆಂಟ್ ಮಾಡೋದಿಲ್ಲ, ಪ್ಲೀಸ್ ದಯಮಾಡಿ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ. ಯಾಕೋ ನಮ್ಮೂರು ಬಿಟ್ಟು ಬಂದೇನಿ ಬಂದೇನಿ ಜೀವನ ಗಮನಿಸವಲ್ದು. ಊರಾಗಾದ್ರ ಅತ್ತಿಯರು, ಅಮ್ಮ, ಆಮೇಲೆ ನನ್ನ ಪ್ರೀತಿ ಪ್ರೇಮಕ್ಕ ಎಲ್ಲಾರು ಎಷ್ಟು ಚಂದ ಇರ್ತಿದ್ವಲ್ಲ ನಾವು. ಇಲ್ಲಿ ನೋಡಿದ್ರ ಯಾರು ಇಲ್ಲ ನನ್ನ ಜೊತೆ ಮಾತಾಡಕ. ಹ್ಮ್ ಆಜು ಬಾಜು ಒಬ್ರಿಗೊಬ್ರು ಮಾತಾಡಂಗೆ ಇಲ್ಪ ಇಲ್ಲಿ. ಒಂದ್ ನಮೂನಿ ಕಳ್ಳರು ನೋಡ್ದಂಗ ನೋಡ್ತಾರ. ಈ ಊರಾಗ ಹೆಂಗಿರ್ತೀವಿ ಏನ, ನನಗಂತೂ ಏನು ತಿಳಿವಲ್ದು. ನೌಕರಿ ನೌಕರಿ ಅಂತ ಬಡ್ಕೊಂತಾರ, ಎಲ್ಲ ಬಿಟ್ಟು ಹಿಂಗ ಒಂಟಿ ಪಿಚಾಚಿ ಹೆಂಗಿರ್ಬೇಕು. ಏನ್ ಮಾಡಕಾಕತಿ, ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ಕೊಂಡು ಸುಮ್ಮನೆ ಹೋಗೋದು. ಅಂದಂಗ ಇಲ್ಲಿ ಅಂಗಡಿ ಎಲ್ಲದಾವ? ಈ ಊರಿಗೆ ಬಂದೇ ಬಂದೇವಿ, ನನಗಂತೂ ಒತ್ತ ಹೋಗೋಲ್ದು. ಇವ್ರ ಆಫೀಸಿಂದ ಬರಾಕ್ ಇನ್ನೂ ಎರಡು ತಾಸು ಐತಿ. ಅಡ್ಗೆ ಮಾಡಿ ಇಟ್ಟು ಬಿಡ್ಲೇನ? ಬೇಡ ಬೇಡ, ತಂಡಿಗೆ ತಣ್ಣಗಕ್ಕತಿ. ಅವ್ರು ಬರೋದು ಇನ್ನೊಂದು ಅರ್ಧ ತಾಸು ಐತೆ ಅನ್ನೋದ್ರಾಗ ಬಿಸಿ ಬಿಸಿ ಅಡ್ಗೆ ಮಾಡ್ತೀನಿ. ಬಂದವ್ರ ಸ್ನಾನ ಮಾಡಿ ಊಟ ಮಾಡ್ತಾರ. ಒಬ್ಬಕಿನ ಈ ಮನ್ಯಾಗಿರಾಕ ಎಷ್ಟು ಬೇಜಾರಾಗ ಕುಂತತಿ. ಯಾರ ಬೆಲ್ ಮಾಡಕ್ ಕುಂತಾರ? ಇವ್ರದ್ದು ನೋಡಿದ್ರ ಇನ್ನು ಎರಡು ತಾಸು ಐತಿ ಆಫೀಸ್ ಬಿಡುದು. ಯಾರು ಬಂದಿರ್ಬೋದು? ಈ ಸಿಟಾನವ್ರನ್ನ ನಂಬಕ್ಕಾಗಲ್ಲ. ಕದ ತೆಗಿಲೇ ಏನು ಬೇಡ. ಅರೇ ದರ್ವಾಜಾ ಖೋಲಿಯೇ ಮೇಡಮ್.
ಅರೇ ಮೇಡಮ್ ಜಿ, ಯಾರ ಒದರ್ದಂಗ ಆಕತಿ. ಕದ ತೆಗಿಲೇನ್ ಹೆಂಗ್ ಮಾಡ್ಲಿ? ದೇವ್ರ ಮೇಲೆ ಭಾರ ಹಾಕಿ ಕದ ತೆಗ್ದ ಬಿಡ್ತಾನೆ. ಯಾರ್ ನೀವು? ಅರೇ ಮೇಡಮ್, ದರ್ವಾಜಾ ಪೇ ಬಾತ್ ಕರೋಗಿ, ಅಂದರ್ ನಹಿ ಬುಲಾವೋಗಿ. ಇದ್ರ ಹೊಟ್ಟ ಇದ್ರ ಆಕಾರ ಏನ್ ಹೇಳ್ತಾಳ ಏನ ತಿಳಿವಲ್ದ ಹೊಳಿವಲ್ದ. ಯಾರ್ ಬೇಕಾಗಿತ್ತು? ಅರೇ ಹಟಿಯೇ ಮೇಡಮ್, ಇದ್ರ ಬಕ್ ಬಾ ಹೊರಿಲಿ, ದನ ಬಂದಂಗ ಮೈ ಮೇಲೆ ಬರ್ತಾವಲ್ಲ ಯಪ್ಪ. ಯಾರ್ ಬೇ ನೀನ? ಏನ್ ಬೇಕಾಗಿತ್ತು ನಿನಗ? ಮೇಡಮ್ ಕನ್ನಡ ನೈ ಹಿಂದಿ ಹೈ. ತಾಯಿ, ನನಗ ಕನ್ನಡ ಇಂಗ್ಲಿಷ್ ಬಿಟ್ಟು ಬೇರೆ ಭಾಷೆ ಬರುದಿಲ್ಲ. What? S. ಓ ಹಿಂದಿ ಥೋಡಾ ಥೋಡಾ, ಸ್ವಲ್ಪ ಸ್ವಲ್ಪ ಹಿಂದಿ, ಭಾಳ ಭಾಳ Kannada. You are in Karnataka? ಹಾ. Wow, super. My name is Dolly. Dolly? Yeah, Jolly. What is your name? My name is Mallika. Wow, Mallika Sherawat? No, only Mallika. Okay, मैं आपकी पड़ोसन हूँ. ನೀನು ನಮ್ದು ಪಡ್ಸಂತೆ ಪಡೋಸನ್. ಓ, ಪ್ರಮೋಷನ್ ಆಗೈತನ, ಖುಷಿಗೆ ಪಾಪ ಹೇಳಕ್ ಬಂದಾಳ, ನನಗ ತಿಳಿವಲ್ದ. ಓಕೆ ಓಕೆ, ಮೇರೆ ಪತಿ भी इंजीनियर है. ಈಕಿನೂ ಇಂಜಿನಿಯರ್ ಆದಾಳಂತ. तुम्हें खाना बनाने के लिए आता है? खाना बनाना ಏನ ಅಂತ ಪೈಕಿ ಹೋಗ್ಲಿ ಬಿಡು, ನಂದೇನ್ ಗಂಟು ಹೋಕತಿ, ಎಲ್ಲದಕ್ಕೂ ಹ್ಞೂ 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 ಅಂದ್ ಬಿಡ್ತಾನಿ. हम्म, अच्छी बात है. क्या आप मुझसे अपना जो गांव में बनाते हैं ना उस टाइप के खाना सिखाते हो? हम्म बहन जी, वो अ, मैं थोड़ी सी बाहर जा रही थी तो मेरा छोटा बच्चा है, थोड़ी देर आप संभाल लेती? हम्म अरे मैडम जी, आप तो बहुत अच्छी हो। हम्म वो अ, थोड़ा मेरा बच्चा अ, शरारती है, आप ठीक से उसको संभाल के थोड़ा दूध वाध पिला के सुला दीजिए, तब तक तो मैं आ जाऊंगी। हम्म thank God, मुझे तो बहुत अच्छा लगा, आप मेरी पड़ोसन हो, आज से मेरे बच्चे का टेंशन खत्म हो गया। हम्म रोज रात को मैं बच्चा आपके पास छोड़ के जाऊंगी और खूब पार्टी बनाऊंगी। हम्म बच्चे को भेज दूंगी मैडम। ಹ್ಮ್ ಯಾವಾಗ ಹೊಕ್ಕಳ ತಾಯಿ ಕಿ ಹ್ಞೂ ಹ್ಞೂ ಅಂದ ಗೂದಿ ಬಿದ್ದು ಹೋತ. ನನ್ನ ಗಂಡ ಬರೋ ಟೈಮ್ ಆತ, ನಾನಾರ ಅಡ್ಗೆ ಮಾಡ್ಬೇಕು, ಇದು ಹಲ್ ಕಿಸ್ಕೊಂತ ನಿಂತು ಬಿಟ್ಟತಿ. ಹಾ, ನೀನ ಏನ್ ಹೇಳ್ತಾಳ ಒಂದು ತಿಳಿವಲ್ದು ಹೊಳಿವಲ್ದು. ಓಕೆ, ಬಾಯ್ ಬಾಯ್. ಅಬ್ಬಾ, ಈಗ ಒಂಚೂರು ನಿರುಂಬ್ಳಾತ. ಅಯ್ಯಯ್ಯಪ್ಪ, ಈಕಿ ಹ್ಞೂ ಅಂದು ಅಂದು ತಲೆ ನೋವ ಬಂದು ಹೋಗಿತ್ತು ನನಗೆ. ಮೊದ್ಲು ಅಡ್ಗೆ ಮಾಡ್ತೇನೆ, ಟೈಮ್ ಬಾಳಿಲ್ಲ. ಅರೇ ಮೇರೆ ಬಚ್ಚಾ, देख आंटी के पास रहना, मैं ना थोड़ी बाहर जाके जल्द में लौटूंगी। अच्छे बच्चे नहीं रोते, आंटी ना तुमको बड़ा बड़ा चॉकलेट देगी। चॉकलेट। ओके बाय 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 माँ। माँ चॉकलेट। ला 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 ला। ಯಾರೋ ಸಣ್ಣ ಹುಡುಗರ್ದು ದನಿ ಎಕ್ಕೈತಿ. ಯಾರು?
ಹೌದು. ಇದೇನ ಯವ್ವ, ಈ ಮನ್ಯಾಗ ಏನ್ರ ದೇವ್ಗೆ ಐತೇನ? ಅಯ್ಯಯ್ಯೋ, ನಾನು ಹಿಂದ ನಿಂತತೆ ಯವ್ವ ದೆವ್ವ. ಅಯ್ಯಯ್ಯೋ, ನನ್ನ ಮುಂದೆ ಬಂತಲ್ಲ ಯವ್ವ ಈ ಸರೆ. ಅಲ್ಲ, ಇದೆಂತ ದೆವ್ವ? ಇತ್ತ ಕನ್ನಡನೂ ಬರಂಗಿಲ್ಲ, ಇತ್ತ ಹಿಂದಿನೂ ಬರಂಗಿಲ್ಲ, ಬರೀ ಎಲ್ಲದಕ್ಕೂ ಲಲ್ಲ ಲಲ್ಲ. ಸತ್ನಿ ಯವ್ವ ಸತ್ನಿ. ಇವ ನನ್ನ ಗಂಡ ದೌಡ್ ಮಾಡಿ ಬರ್ಬಾರ್ದನ, ನನ್ನ ಕಾಲಂತಲೇ ನಿಂತತೆ ಯವ್ವ. ಎಲ್ಲಿ ಹೋಗ್ಲಿ, ಏನು ಮಾಡ್ಲಿ ಯವ್ವ ನಾನು? ಚಾಕ್ಲೇಟ್. ಇದೇನ ಯವ್ವ, ಅಂಟಿ ಚಾಕ್ಲೇಟ್ ಅಂತತಲ್ಲ? ಚಾಕ್ಲೇಟ್. ಇದೇನ ಯವ್ವ, ದೆವ್ವ ಒಂದಿಟ ಐತಲ್ಲ? ಯಾರ್ ನೀನು? ಯಾರ್ ಬೇಕ? ಎದಕ್ ಬಂದಿ? Aunty chocolate. ಚಾಕ್ಲೇಟ್ ಕೇಳ್ತಂದ್ರ ದೆವ್ವ ಅಲ್ಲಿದೆ. ಪಾಪ ಯಾರ್ ಮಗ ಐತೆ ಏನ, ದಾರಿ ತಪ್ಪಿಸ್ಕೊಂಡು ನಮ್ಮ ಮನಿಗ್ ಬಂದತಿ. ಅಪ್ಪಿ, ನಿನ್ನ ಹೆಸರೇನು? ಎಲ್ಲಿಂದ ಬಂದಿ? ಯಾರ ಮನಿಗ್ ಬಂದಿ? ಹಾ, ನಿಮ್ಮ ಮಮ್ಮಿ ಹೆಸರೇನು? ಈ ಹುಡುಗಗ ಈ ಲಲ್ಲ ಬಿಟ್ರೆ ಏನು ಬರುದಿಲ್ಲ ಅನಿಸ್ತತಿ. ದುಡ್ಡು ದುಡ್ಡು ಏ ಹುಡುಗನ ಬಾಯ ಬೇಗ ನೋಡಿ ಯವ್ವ, ದುಡ್ಡು ಅಂತತೆ ಏನ ಬಗ್ಗು ಅಂತತೆ. ಅಪ್ಪಿ, ಇಲ್ಲೇ ಕುಂದ್ರೆ ನಿನಗ ಚಾಕ್ಲೇಟ್ ತಗೊಂಬರ್ತೇನೆ. ಚಾಕ್ಲೇಟ್? ಹಾ, ಚಾಕ್ಲೇಟ್ ತಗೊಂಬರ್ತೇನೆ, ಸುಮ್ಮನೆ ಇಲ್ಲೇ ಕುಂದ್ರ. ಹ್ಮ್, ಚಾಕ್ಲೇಟ್ ಎಲ್ಲೇ ಇಟ್ನಲ್ಲ? ಅಯ್ಯೋ, ಸಾಮಾನ್ಯಾಗ ಎದ್ರಾಗ ಕಟ್ಟಿಟ್ಟೇನೆ ಏನ? ಎದ್ರಾಗಿಟ್ಟೆ? ಅಯ್ಯಯ್ಯೋ, ಆ ಹುಡುಗಿ ಎಲ್ಲಿ ಹೋತ? ರೂಮ್ನಾಗ ಹೋಗ್ಯಾನ? ಏ ಅಪ್ಪಿ, ಇಲ್ಲೇನ್ ಮಾಡಾತಿ? ಚಾಕ್ಲೇಟ್. ಥೋ ಥೋ ಥೋ, ಏನ್ ಕಾಡೈತಿ ಹುಡುಗ? ಮುಂಜಾನಿಂದ ಮಡಿಚಿಟ್ಟಿದ್ದ ಅರ್ಬಿನ ಓಸು ಹಿರ್ದಾನ್ ನೋಡು. ಏ, ಎದಕ್ ಮಾತ್ಕೊಮ್ಮೆ ಲಲ್ಲಲ್ಲ ಅಂತಿದಿ? ಬಾ ಕುಂದ್ರ ಬಾ ಸುಮ್ನೆ. ನಿನಗ ಚಾಕ್ಲೇಟ್ ಹುಡ್ಕೊಂಬಂದ್ ಕೊಡ್ತೇನೆ, ಸುಮ್ನೆ ಕುಂದ್ರ ಇಲ್ಲೇ. ಚಾಕ್ಲೇಟ್ ಇಲ್ಲೋಡ, ಒಟ್ಟ ಯಾವ ಸಾಮಾನು ಕೇಳ್ಬೇಡ. ತೆಗೆದಿಟ್ಟೇನೋ ಏನ್ ತಿಂದೇನೋ ಎರಡೂ ಗೊತ್ತಾಗ್ವಲ್ದ. ಎಲ್ಲಾರ ಒಂದು ಚಾಕ್ಲೇಟ್ ಸಿಕ್ತಂದ್ರ ಆ ಹುಡುಗ ಕೊಟ್ಟ ಮೊದ್ಲು ಇಲ್ಲಿಂದ ಕಳಿಸ್ಬಿಡ್ತೇನೆ. ಆ ಹುಡುಗಗ ಇಲ್ಲೇ ಕುಂದ್ರ ಅಂದಿದ್ದೆ, ಮತ್ತೆಲ್ಲಿ ಹೋದ? ಆ ಹುಡುಗರ ಹೆಸರೇನು ಕೇಳೇ ಇಲ್ಲ. ಎತ್ತ ಹೋದ ಇವ? ಕದ ಹಾಕಿದ್ದೈತಿ, ಈ ರೂಮ್ನಾಗಂತೂ ಇಲ್ಲ. ಓ, ಆ ಕಡೆ ರೂಮ್ ಹೋಗ್ಯಾನ ಏನ? ಯವ್ವ, ಏನ್ ತಲೆ ಹಿಡ್ಸೈತಿ ಯವ್ವ ಹುಡುಗಿದ. ಎಂಟು ದಿನ ಆತು ಇದನ್ನೆಲ್ಲ ಮನಿ ಹೊಂದಿಸಿ, ಮತ್ತೆಲ್ಲ ಕಿತ್ತು ಕಿತ್ತು ಅರವಾ ಕುಂತತಲ್ಲ ಯವ್ವ.